ಎಕ್ಸ್ಕ್ಯೂಸ್ ಮೀ, ಸ್ವಲ್ಪ ಹಿಡ್ಕೋತೀರಾ? Thanks.
Hello, ಇದು
ಅದು ಆ್ಯಕ್ಚುಲಿ ನಿಮಗೆ.
ಸೊ ಹೇ ಗಾಯ್ಸ್, ಈ ವಿಡಿಯೋದಲ್ಲಿ ನಾನೇನು ತಿಳಿಸ್ಕೊಡ್ತೀನಪ್ಪ ಅಂದರೆ, ನಾನು ನಿಮಗೆ ಬೃಂದಾ ಅಕ್ಕ ಮತ್ತು ನಮ್ಮ ರುದ್ರ ಮಾಸ್ಟರ್ ಅವರ ಲವ್ ಸ್ಟೋರಿ ಏನಿದೆ ಇದು ಫೇಕಾ ರಿಯಲ್ ಅಂತೇಳಿ ತಿಳಿಸ್ಕೊಡ್ತೀನಿ ಗಾಯ್ಸ್. ಬೇಗ ಬೇಗ ಎಲ್ಲರೂ ಲೈಕ್ ಹಾಕೊಂಡು ಅಂದ್ರೆ ಲೈಕ್ ಹಾಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ತಡ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಗಾಯ್ಸ್. ಸೊ ಏನಪ್ಪ ಅಂದರೆ ಇದು ಮೊದಲು ಒನ್ ಸೈಡ್ ಲವ್ ಸ್ಟೋರಿ ಆಗಿತ್ತು. ನಮ್ಮ ರುದ್ರ ಮಾಸ್ಟರ್ ಅವರು ಫಸ್ಟ್ ಕ್ರಶ್ ಆಗಿ ನಮ್ಮ ಬೃಂದಾಕರಿಗೆ ಪ್ರಪೋಸ್ ಮಾಡಿದ್ರು. ಬೃಂದಾಕರು ಒಪ್ಕೊಂಡು ನನಗೆ ಮುಂದಿನ ಕೆಲವೊಂದಿಷ್ಟು ಆಸೆಗಳಿವೆ, ಅದನ್ನು ನೆರವೇರಿಸಿ ನಾನು ಆ ನಂತರ ಮದುವೆ ಆಗ್ಬೇಕಂತ ಅಂದ್ಕೊಂಡಿದ್ದೇನೆ ಅಂತ ಹೇಳ್ತಾರೆ. ಸೊ ರುದ್ರ ಮಾಸ್ಟರ್ ಅವರು ನಾನೆಲ್ಲ ಅದನ್ನು ನೆರವೇರಿಸ್ತೀನಿ ಅಂತ ಹೇಳ್ತಾರೆ. ಸೊ ಅದಕ್ಕಾಗಿ ಅವ್ರು ಏನಪ್ಪ ಅಂತ ಹೇಳ್ತಾರೆ ಅಂದರೆ, ನಾನು ನಮ್ಮ ಬೃಂದಾಕವರು ಸಹ ನನಗೆ ಒಂದಿಷ್ಟು ಟೈಮ್ ಕೊಡಿ ಅಂತ ಹೇಳ್ತಾರೆ. ಅದಾದ ನಂತರ ಅವರು ಕೂಡ ವಿಡಿಯೋನ ಹಾಕಿದೆ ನೋಡಿ ಫಸ್ಟ್ಗೆ ಕ್ಲಿಪ್. ಆ ಕ್ಲಿಪ್ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಯಾಕಪ್ಪ ಅಂದರೆ ಅವರು ಕೂಡ ಒಂದು ಸಿನಿಮಾನ ತೆಗೆದಾರೆ. ಸೊ ಇಬ್ಬರು ಕಡೆಯಿಂದ ಲವ್ ಸ್ಟೋರಿಗೆ ಇದು ಸಿಕ್ಕಿದೆ, ಏನಪ್ಪ ಅಂದರೆ ಒಪ್ಪಿಗೆ ಸಿಕ್ಕಿದೆ. ಆ ಕಾರಣಕ್ಕಾಗಿ ಅವರಿಬ್ಬರು ಇವಾಗ ಒಂದೇ ರೀತಿಯಾಗಿ ನಡ್ಕೊತಾ ಇದ್ದಾರೆ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಗೈಸ್, ಇದು ಲವ್ ಸ್ಟೋರಿ ಹೇಗೆ ಅನಿಸುತ್ತೆ ಅಂತೇಳಿ ಕಮೆಂಟ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಬೇಗ ಬೇಗ ಎಲ್ಲರೂ ಲೈಕ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇದೇ ರೀತಿಯ ಪ್ರತಿಯೊಂದು ಅಪ್ಡೇಟ್ ಕೊಡ್ತಾ ಇರ್ತೀನಿ ಗೈಸ್.